ಇವತ್ತೊಂದು ಸೂಪರ್ ಆದ ಬದನೆ ಕೊಳಂಬು ಮಾಡ್ತಾ ಇದ್ದೇನೆ. ಈ ಥರ ಕೊಳಂಬು ಮಾಡಿದರೆ ಬದನೆ ತಿನ್ನದವರು ಕೂಡ ತಿಂತಾರೆ. ಒಮ್ಮೆ ಇದೇ ಥರ ಸಾರು ಮಾಡಿ ಕೊಡಿ, ತುಂಬಾ ಸೂಪರ್ ಆಗ್ತದೆ ಈ ಥರ ಸಾರು, ಬ ಮಾಮೂಲಿ ಸಾರು ಸಾಂಬಾರಿಗಿಂತ. ಸೇರುವಂಥ ರೆಸಿಪಿ. ಈ ಬದನೆ ತಿನ್ನದವರು ಕೂಡ ತಿಂತಾರೆ ಇದನ್ನು ಮಾಡಿದರೆ. ಮೂರು ಬದನೆ ತಗೊಂಡಿದ್ದೇನೆ. ಇದು ಮಟ್ಟುಗುಳ್ಳ, ಬದನೆಯಲ್ಲಿ ಇದು ಮಟ್ಟುಗುಳ್ಳ ಅಂತ ಹೇಳ್ತಾರಲ್ಲ ಅದು. ಈಗ ಇದನ್ನು ಕಟ್ ಮಾಡಿ ನೀರಲ್ಲಿ ಹಾಕಿ ಇಡ್ಲಿಕ್ಕೆ. ನಾನು ತುಂಬ ಬದನೆ ರೆಸಿಪಿಯಲ್ಲಿ ತೋರಿಸಿದ್ದೇನೆ. ಇದರಲ್ಲಿ ಒಳಗಿನ ಪಾರ್ಟನ್ನು ತೆಗೆದು ಹೊರಗೆದು ಹಾಕ್ಬೇಕು, ಇದು ರುಚಿ ಅಂತ. ಮತ್ತೆ ಮತ್ತೆ ಅದನ್ನು ತೋರಿಸ್ತೇನೆ. ಎಲ್ಲ ಕಟ್ ಮಾಡಿ ಆಯ್ತಿದ್ರ ಕಣೆರೆಲ್ಲ ಬಿಡ್ಲಿ. ಅಷ್ಟೊತ್ತಿಗೆ ಇದಕ್ಕೆ ಮಸಾಲೆ ರೆಡಿ ಮಾಡುವ. ಈಗ ಮಸಾಲೆ ರೆಡಿ ಮಾಡಲಿಕ್ಕೆ ಮಸಾಲೆಗೆ ಒಂದು ಎರಡು ಸ್ಪೂನ್ ಅಷ್ಟು ಎಣ್ಣೆ. ನಾನಿಲ್ಲಿ ಮೂರು ಬದನೆ ತಗೊಂಡಿದ್ದೇನೆ, ಒಂದು ಹತ್ತು ಹನ್ನೆರಡು ಮೆಣಸು ಹಾಕ್ತಾ ಇದ್ದೇನೆ. ಆ ಬದನೆ ಪ್ರಮಾಣದಲ್ಲಿ ಮೆಣಸು ತಗೊಳ್ಳಿ. ಎಣ್ಣೆಯಲ್ಲಿ ಈ ರೀತಿ ಮಸಾಲೆಗೆ ಎಣ್ಣೆ ಸ್ವಲ್ಪ ಜಾಸ್ತಿ, ನಾವು ಮಾಮೂಲಿಯಲ್ಲಿ ಸ್ವಲ್ಪ ಹಾಕುದಲ್ವಾ, ಇದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ. ಎಣ್ಣೆಯಲ್ಲಿ ಮೆಣಸು ಉಬ್ಬುವಾಗ ಒಂದು ಸ್ವಲ್ಪ ಒಂದು ಮೂರು ಏಳೆಂಟು ಕಾಳು ಮೆಂತೆ, ಹಾಗೆ ಒಂದು ಎರಡು ಸ್ಪೂನ್ ಅಷ್ಟು ಕೊತ್ತಂಬರಿ, ಹಾಗೆ ಒಂದು ಒಂದೂವರೆ ಸ್ಪೂನ್ ಅಷ್ಟು ಉದ್ದಿನ ಬೇಳೆ, ಒಂದು ಮೂರು ನಾಲ್ಕು ಕಾಳು ಕಾಳು ಮೆಣಸು, ಇದೆಲ್ಲವನ್ನು ಒಟ್ಟಿಗೆ ಹಾಕಿದನ್ನು ಫ್ರೈ ಮಾಡಿ. ತುಂಬಾ ಕಪ್ಪಾಗಬಾರ್ದು ಮಸಾಲೆ, ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗುವಾಗಲೇ ಸ್ವಲ್ಪ ಕರಿಬೇವು ಹಾಗೇನೆ ಸ್ವಲ್ಪ ಇಂಗು ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ ಸಾಕಿಷ್ಟು. ಇದು ಇನ್ನು ಎಣ್ಣೆ ಬಿಸಿಗೆ ಇನ್ನೂ ಕೂಡ ಫ್ರೈ ಆಗ್ತದೆ. ಗ್ಯಾಸ್ ಆಫ್ ಮಾಡುವ, ತಣ್ಣಗಾಗಲಿಕ್ಕೆ ಬಿಡುವ. ಈಗ ಮಸಾಲೆ ತಣ್ಣಗಾಗುವಷ್ಟು ಹೊತ್ತಿಗೆ ಬದನೆಯನ್ನು ಬೇಯಲಿಕ್ಕಿಡುವ. ಕಣೇರೆಲ್ಲ ಬಿಟ್ಟಿದೆ. ಇಲ್ಲಿ ಸ್ವಲ್ಪ ನೀರು ನೀರು ಹಾಕಿದ್ದೇನೆ. ಆನಂತರ ಸ್ವಲ್ಪ ಹುಳಿಯನ್ನು ಈ ರೀತಿ ಇದಕ್ಕೆ ಬಿಡಿಸಿ ಬಿಡಿಸಿ ಹಾಕುವ ನೀರಿಗೆ. ಹಾಗೇನೆ ಒಂದು ತುಂಡು ಬೆಲ್ಲ ಕೂಡ ಹಾಕಿ ಸ್ವಲ್ಪ ನೀರನ್ನು ಬಿಸಿಯಾಗಲಿಕ್ಕೆ ಬಿಡುವ. ನೀರು ಬಿಸಿ ಆಗ್ತಾ ಬಂತು. ಈಗ ನೀರು ಬಿಸಿ ಆದ ನಂತರ ಇಲ್ಲಿ ಕಟ್ ಮಾಡಿ ಇಟ್ಟ ಬದನೆಯನ್ನು ಇದಕ್ಕೆ ಸೇರಿಸುವ. ಈಗ ಇದಕ್ಕೆ ಬೇಕಾದಷ್ಟು ಉಪ್ಪು, ಹಾಗೇನೆ ಒಂದು ಕಡ್ಡಿ ಕರಿಬೇವು. ಈಗ ಬೇಯಲಿಕ್ಕೆ ಬಿಡುವ. ಈಗ ಇಲ್ಲಿ ಮಸಾಲೆ ಕಂಪ್ಲೀಟ್ ತಣ್ಣಗಾಗಿದೆ. ಇದಕ್ಕೆ ಸ್ವಲ್ಪ ಚಿಟಿಕೆಯಷ್ಟು ಅರಶಿನ ಸೇರಿಸಿ ಇದನ್ನು ನೀರು ಹಾಕಿ ಗ್ರೈಂಡ್ ಮಾಡ್ಲಿಕ್ಕಲ್ಲ, ಇದನ್ನು ಹೀಗೇನೆ ಪುಡಿ ಮಾಡ್ಬೇಕು. ಇದುವೇ ಈ ಕೊಳಂಬಿನ ವಿಶೇಷ. ಕೊಳಂಬು ಅಂತ ಹೇಳುವಾಗ ಈ ರೀತಿ ಮಸಾಲೆಯನ್ನು ಪುಡಿ ಮಾಡಿ ಹಾಕುವಂಥದ್ದು.
ಇದನ್ನು ತುಂಬ ಹೊತ್ತು ಬೇಯಿಸಬಾರ್ದು, ಎಲ್ಲ ಬದನೆ ಕದಡಿ ಹೋಗ್ತದೆ. ಈಗ ಇಲ್ಲಿ ನೋಡಿ, ಪುಡಿ ಮಾಡಿಟ್ಟಂತ ಮಸಾಲೆಯನ್ನು ಪುಡಿ ಪೌಡರ್ ಇದಕ್ಕೆ ಸೇರಿಸು. ಈಗ ಚೆನ್ನಾಗಿ ಮಿಕ್ಸ್ ಮಾಡುವ. ಈ ಮಸಾಲೆ ಜೊತೆ ಕುದಿಯುವಾಗ ಬದನೆ ಕೂಡ ಒಳ್ಳೆ ಬೇಯ್ತದೆ. ಒಂದು ಸೆವೆಂಟಿ ಏಯ್ಟಿ ಪರ್ಸೆಂಟ್ ಬೇಯುವಾಗಲೇ ಮಸಾಲೆ ಪುಡಿ ಹಾಕಿದರೆ ಆಯಿತು. ನೋಡಿ, ಇದಕ್ಕೆ ಹುಳಿ ಸ್ವಲ್ಪ ಖಡಕ್ಕಾಗಿ ಹಾಕಬೇಕು, ಹೇಳಿದೇನಿಲ್ವ ನೆನಪಿಲ್ಲ. ಈ ಸ್ವಲ್ಪ ಹುಳಿ ಹುಳಿಯಾಗಿ ಇರಬೇಕು. ಮತ್ತು ಈ ರೀತಿ ನೀರು ಸಾರು ಥರ, ಹುಳಿ ಹುಳಿ ನೀರು ಸಾರು ಥರ, ಅದಕ್ಕೆ ಕೊಳಂಬು ಅಂತ. ದಪ್ಪ ದಪ್ಪ ಗಸಿ ಥರ ಇದು ಮಾಡಲಿಕ್ಕಿಲ್ಲ. ಬದನೆ ಸ್ವಲ್ಪ ಈ ಸಣ್ಣ ಸ್ವಲ್ಪ ತಿನ್ನಲಿಕ್ಕೆ ಸಿಗಬೇಕು. ಮತ್ತು ಸ್ವಲ್ಪ ಕೆಲವು ಸಣ್ಣ ಸಣ್ಣ ಪೀಸ್ ಥರ ಮಾಡಿರ್ತೇವಲ್ಲ, ಅದು ಸ್ವಲ್ಪ ಕರಗ್ತದೆ. ಆಗ ಸ್ವಲ್ಪ ಮಂದ ಸ್ವಲ್ಪ ದಪ್ಪ ದಪ್ಪ ಥರನೇ ಇರ್ತದೆ. ಎಲ್ಲ ಬದನೆ ದೊಡ್ಡ ದೊಡ್ಡದಾಗಿ ಕಟ್ ಮಾಡಬಾರ್ದು, ಸ್ವಲ್ಪ ಕೆಲವನ್ನು ಸಣ್ಣದಾಗಿ ಕಟ್ ಮಾಡಬೇಕು ಈ ರೀತಿ. ಈಗ ಇದೊಂದು ಒಳ್ಳೆ ಕುದಿ ಬರಲಿ, ಉಪ್ಪೆಲ್ಲ ಚೆಕ್ ಮಾಡುವ. ಕರೆಕ್ಟ್ ಉಂಟು, ಕುದಿ ಬರಲಿ. ಒಳ್ಳೆ ಕುದೀತಾ ಇದೆ. ಇದಕ್ಕೊಂದು ಒಳ್ಳೆದೊಂದು ಒಗ್ಗರಣೆ. ಸೂಪರ್ ಆದ ಬದನೆ ಕೊಳಂಬು ರೆಡಿ ಆಯಿತು. ಈ ಥರ ವೈಟ್ ರೈಸ್ ಅನ್ನ, ತೆಳುವಾದ ಕೊಳಂಬು ಸಾರು, ಹಾಗೆಯೇ ಮೇಲಿಂದ ಸ್ವಲ್ಪ ತುಪ್ಪ ಹಾಕ್ಕೊಂಡು ಕಲಸಿಕೊಂಡು ತಿಂತಾ ಇದ್ರೆ ಖಾರ, ಉಪ್ಪು, ಹುಳಿ, ಸಿಹಿ ಎಲ್ಲವೂ ಬ್ಯಾಲೆನ್ಸ್ ಆಗಿ ಸೂಪರ್ ಆಗಿರ್ತದೆ ಮಾತ್ರ ಈ ರೀತಿ ಕೊಳಂಬು ಮಾಡಿದರೆ.